ಏನು ಹೇಳಿದ್ರ ವ್ಯಾಪಾರ?
ಒಂದೂವರೆ.
ಒಂದೂವರೆ. ವರಿಗಳ ಹಸ್ಗಳು?
ಓರಿ.
ವರಿಗಳು. ಅಲ್ಲೋ ಎರಡಲ್ಲ ಆಯ್ತು.
ಎರಡರಲ್ಲ.
ಯಾವೂರು?
ಬಿದ್ರೆ.
ನೋಡಿ, ಹಿಂಗೆ ತೋರಿಸ್ಬೇಕಪ್ಪ ಹಿಂಗೆ.
ಯಾವೂರು?
ಬಿದ್ರೆ ಬಿದ್ರೆ.
ಬಿದ್ರೆ. ನಿಮ್ಮ ಹೆಸರು? ನಿಮ್ಮ ಹೆಸರು?
ಪುರುಷಣ್ಣ.
ಪುಟ್ಟಣ್ಣ.
ಪುರುಷಣ್ಣ ಪುರುಷಣ್ಣ.
ಪುರುಷಣ್ಣ. ಫೋನ್ ನಂಬರ್ ಆಯ್ತಾ?
ಹಾಂ.
ಫೋನ್ ಐತೆ ನಮ್ಮ.
ಫೋನ್ ಆಯ್ತಾ? ನಂಬರ್ ಇಲ್ವಾ? ನಂಬರ್ ಹೇಳಕ್ ಬರಲ್ವಾ? ಬಿದ್ರೆನಾ?
ಹಾಂ, ಬಿದ್ರೆ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಹಾಂ, ಒಂದು ಇಪ್ಪತ್ತು ಮನೆ ಬಿಡ್ತೀರಾ?
ಒಂದು ಇಪ್ಪತ್ತು ಬಂದು ಬಿಡ್ತೀವಿ.
ಆರಾಮ ಮಾಡವೆ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಯಾವ ಸತಿಗೆ ಹೋಗ್ತೀವಿ.
ಇದೊಂದೇ. ಹಾಂ ಹಾಂ.
ಹ್ಞೂ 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 ಆಯ್ತಾಯ್ತು. ಸರಿ ಸರಿ. ಹ್ಞೂ, ಮತ್ತೆ ಇನ್ಯಾವತ್ತು ಹೋತಿ ಅಲ್ಲಿಗೆ?
ನಾನು ನಿಮ್ಮವ್ರಣ್ಣ ಏನು ಹೇಳಿದ್ರ?
ಹಾಂ, ಒಂದು ಎಪ್ಪತ್ತೇಳು ಇದೀವಿ ಬಿಡ್ರಿ.
ಒಂದು ಎಪ್ಪತ್ತು. ಅಲ್ಲೋ
ಹಾಂ, ಅಲ್ಲಿ ಎರಡಲ್ಲು.
ಎರಡಲ್ಲ ಆಯ್ತು. ಯಾವೂರು?
ಚೆನ್ನಾಪುರ.
ಚೆನ್ನಾಪುರ. ನಿಮ್ಮ ಹೆಸರು?
ಬಾಬಣ್ಣ ಅಂತ.
ಬಾಬಣ್ಣ.
ಎಲ್ಲ ವಿಡಿಯೋ ಮಾಡ್ತಿದ್ರಲ್ಲ ಯಾಕೆ?
ನಿಮ್ಮವ?
ನಮ್ಮವು.
ನಿಮ್ಮ ನಿಮ್ಮವು ಅದಕ್ಕೇನು ಹೇಳಿದ್ರ?
ಹ್ಞೂ, ಇವು ನಮ್ಮ.
ಏನು ಹೇಳಿದ್ರ?
ಅವು ಒಂದು ಹತ್ತು.
ಒಂದು ಹತ್ತು. ಓರಿಗಳ?
ಅಲ್ಲೂ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ ಐತೆ ಓರಿಗಳು.
ವರ್ಗಳು.
ಯಾವೂರು?
ಶೆಟ್ಟಿಕೊಪ್ಪಲು.
ಶೆಟ್ಟಿಕೊಪ್ಪಲು. ನಿಮ್ಮ ಹೆಸರು?
ಬಸವರಾಜಣ್ಣ.
ಬಸವರಾಜು.
ಹ್ಞೂ. ಹಾಂ,
ಒಂದು ಇಪ್ಪತ್ತಾ?
ಒಂದು ಹೊತ್ತು ವ್ಯಾಪಾರ.
ಒಂದು ಹತ್ತು, ನಾಲ್ಕಲ್ಲು.
ನಾಲ್ಕಲ್ಲು.
ಶೆಟ್ಟಿ ಶೆಟ್ಟಿಕೊಪ್ಪಲು.
ಶೆಟ್ಟಿಕೊಪ್ಪಲು.
ಹಾಂ ಹಾಂ.
ನಂಬರ್ ಹಾಕಿ.
ಹೇಳಿ.
ಒಂಬತ್ತು ಆರು ಎಂಟು ಆರು ಒಂದು ಐದು ಏಳು ಒಂದು ಎರಡು ಒಂದು.
ಒಂಬತ್ತು ಆರು ಎಂಟು ಆರು ಒಂದು ಐದು ಏಳು ಒಂದು ಎರಡು ಒಂದು. ನಿಮ್ಮ ಹೆಸರು?
ಅದೇ ಬಸವರಾಜು.
ಬಸವರಾಜು.
ದೇವ್ರ ಗುಡ್ಕೋಕುವ?
ಹಾಂ, ಇಲ್ಲ.
ದೇವ್ರ ಗುಡ ಅಲ್ಲಿ ಹೋಗಲ್ಲ.
ಅದು ಒಂದು ವಾರ ಬರ್ನವಲ್ದು.
ನಿಮ್ಮವ ಏನು ಹೇಳಿದ್ರ?
ಹ್ಞೂ, ನಮ್ಮ ಒಂದು ಎಪ್ಪತ್ತೆರಡು.
ಒಂದು ಎಪ್ಪತ್ತು ಓರಿಗಳು.
ಹ್ಞೂ, ಎರಡಲ್ಲು.
ಅಲ್ಲೋ? ಎರಡಲ್ಲ ಆಯ್ತು. ಯಾವೂರು?
ಕೊಂಡನಾಳು.
ಕೊಂಡನಾಳು.
ಹಾಂ, ಪ್ರಕಾಶ್.
ಹಾಂ ಹಾಂ. ನಿಮ್ಮ ಹೆಸರು? ಪ್ರಕಾಶ್. ಆರಾಮ ಮಾಡವ?
ಹಾಂ, ಆರಂಭ ಮಾಡ್ಯಾವ ನೋಡಿ ಬಿಡ್ಬೇಕಿದ.
ಹಾಂ, ಯಾರವ?
ಪ್ರಕಾಶ್.
ಪ್ರಕಾಶ್. ಏನು ಹೇಳ್ಯಾರ?
ಇವು ಒಂದು ಐವತ್ತೈದು.
ಒಂದು ಐವತ್ತೈದು ಓರಿಗಳು.
ಹ್ಞೂ, ಎರಡು ಆರಲ್ಲು.
ಅಲ್ಲೋ? ಆರಲ್ಲು. ಯಾವೂರು?
ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ.
ಹೋಗಿ ಹತ್ರಕ್ಕೆ ಹೋಗಿ ಆಯಕ್ಲ.
ಯಾವ ಮಾಡಕ್ ಗೊತ್ತಿರ?
ಹೋಗಿ ಪಕ್ಕ ಬರಿ, ಬರಿ ಪಕ್ಕ ಬರಿ, ಅಗದೇಟ್ ಹೋಗಿ ಒಳಿಕೆ.
ಅಣ್ಣ ಯಾರವಣ್ಣ?
ನಮ್ಮವೇ.
ಏನು ಹೇಳಿದ್ರ?
ಒಂದು ಎಪ್ಪತ್ತು.
ಒಂದು ಎಪ್ಪತ್ತು ಹೇಳ್ತಿದ್ದೀರ. ಅಲ್ಲೋ?
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ ಐತೆ. ಓರಿಗಳ ಆರಾಮ ಮಾಡವೆ.
ಹ್ಞೂ, ವರಿ. ಮಾಡೇವಿ.
ಯಾವೂರು?
ಒಂದು ಟವರ್ ಹೊಸಳ್ಳಿ.
ಹಾಂ, ಅಟ್ಟವರ ಸೊಳ್ಳಿ. ನಿಮ್ಮ ಹೆಸರು?
ಸ್ವಾಮಿ ಅಂತೇಳಿ.
ಸ್ವಾಮಿ. ಹ್ಞೂ ಹಾಂ.
ಸ್ವಾಮಿಗೌಡ, ಸ್ವಾಮಿಗೌಡ.
ಫೋನ್ ನಂಬರ್ ಹೇಳಿ.
Nine double four nine four two eight three six three.
ಇದ್ಯಾರ್ದಿದು?
ನಮ್ದ ಕನ್ನಡ.
ಇದಕ್ಕೇನು ಹೇಳಿದ್ರ?
ಇದಕ್ಕ ತೊಂಬತ್ತೈದು.
ತೊಂಬತ್ತೈದು ಸಾವಿರ. ವರಿ?
ಹಾಂ, ವರಿ.
ಅಲ್ಲೋ?
ಎರಡಲ್ಲು.
ಎರಡಲ್ಲ ಐತೆ. ಯಾವೂರು?
ಬಿಟ್ಟಳ್ಳಿ ಬಿಟ್ಟಳ್ಳಿ ಬಿಟ್ಟಳ್ಳಿ.
ಬಿಟ್ಟಳ್ಳಿ. ಬಿಟ್ಟಳ್ಳಿ.
ಹಾಂ, ಮಂಜ.
ಸ್ವಾಮಿ? ಮಂಜ.
ಹಾಂ.
ಒಂಟಿ ತಂದಿದ್ರಾ?
ಜೋಡಿ ಯಾವೆ ಒಂದು ಒಂಟಿ ಕೊಟ್ಟಿದ್ದೀವಿ.
ಒಂಟಿದ್ರ ಒಂದ? ಹಾಂ ಹಾಂ. ಫೋನ್ ನಂಬರ್ ಹೇಳಿ.
ಫೋನ್ ನಂಬರು
ಇಲ್ವಾ?
ನಂಬರ್ ಐತೆ.
ಎಪ್ಪತ್ತಾರು ಎಪ್ಪತ್ತಾರು ಅರವತ್ತೈದು ಅರವತ್ತೊಂದು ಎಂಬತ್ತ್ಮೂರು.
ಎಪ್ಪತ್ತಾರು ಅರವತ್ತೈದು
ಒಂದು ಹದಿನೈದು.
ನಿಮ್ಮವ ಏನು ಹೇಳಿದ್ಯಾ ಬಾಯ್ಲಿ? ಏನು ಹೇಳಿದ್ರ ವ್ಯಾಪಾರ? ಒಂದು ಇಪ್ಪತ್ತು ವರಿಗಳು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು? ಮಂಚೇನಹಳ್ಳಿ. ಹಾಂ, ಗುಂಟ್ಕಾನಹಳ್ಳಿ. ಹಾಂ ಹಾಂ ಹಾಂ. ಏನು ಹೇಳಿದ್ಯಾ ವ್ಯಾಪಾರ?
ಹಾಂ, ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ವ್ಯಾಪಾರ ಒಂದು ಮೂವತ್ತು ಹೇಳಿದ್ಯಾ? ಅಲ್ಲೋ?
ಅಲ್ಲ, ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲು ನಾಲ್ಕಲ್ಲು. ಯಾವೂರು?
ನಮ್ಮ ನಾಗರಳ್ಳಿ.
ನಾಗರಹಳ್ಳಿ. ಆರಂಭ ಮಾಡ್ಯಾವ?
ಹಾಂ, ಹ್ಞೂ, ಮಾಡೋದು.
ನಿಮ್ಮ ಹೆಸರು?
ಮಹೇಶ್.
ಮಹೇಶ್ ಅಂತಾರ, ನಾಗರಹಳ್ಳಿ. ನಿಮ್ಮವರಣ್ಣ
ಹಾ ಹ್ಞೂ ದೊಡ್ಡ
ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ ತೊಂಬತ್ತು.
ತೊಂಬತ್ತು ಸಾವಿರ. ವರಿಗಳ?
ಹ್ಞೂ.
ಅಲ್ಲೋ?
ಅಲ್ಲಿ ನಾಲ್ಕಲ್ಲ ಎರಡಲ್ಲ.
ನಾಲ್ಕಲ್ಲು ಎರಡಲ್ಲು. ಯಾವೂರು?
ನಾಗರಲ್ಲಿ.
ನಾಗರಹಳ್ಳಿ. ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್.
ಕರ ಪಂಚನ ಒಬ್ಬನ ಹಿಡ್ಕೊಳಪ್ಪ ಅವನು.
ಬೇರೆವು ಇವಕ್ಕೇನು ಹೇಳಿದ್ರ?
ನಾವು ನಮ್ಮ ನಾವು ಒಂದು ಹೊತ್ತು.
ಒಂದು ಹತ್ತು ವರಿಗಳು.
ಹ್ಞೂ.
ಅಲ್ಲೋ?
ಅಲ್ಲಿ ಎರಡೆರಡಲ್ಲ.
ಎರಡಲ್ಲು.
ಮಂಜೇಗೌಡ, ತಿಮ್ಮಪ್ಪನ ಮಗ ಮಂಜೇಗೌಡ ನಾವು.
ಯಾರವ
ಏನಂದ ಸಾಹೇಬ್ರೆ?
ನಿಮ್ಮವ?
ಹಾಂ, ಹ್ಞೂ ರೀ ಸರ್.
ಏನು ಹೇಳಿದ್ರ?
ಒಂದು ಐವತ್ತು.
ಒಂದು ಐವತ್ತು. ಅಲ್ಲೋ ಅಲ್ಲೋ ಅಲ್ಲೋ
ಅಲ್ಲ, ಎರಡೆರಡಲ್ಲ.
ಎರಡಲ್ಲ ಐತೆ. ಒಂದು ಐವತ್ತಾ?
ಹ್ಞೂ.
ಯಾವೂರು?
ಇದವರ ತಗೊಂಡ್ರಿ.
ಹಾಂ, ಇದೇ ಊರು ಗಣಸಿ.
ಇದವರ. ಎನ್ಸಿ.
ಯಜಮಾನ ನಿಮ್ಮವ?
ನಮ್ಮ ಸ್ವಾಮಿ.
ಏನು ಹೇಳಿದ್ರ?
ಅವಕ್ಕೊಂದು ನಲ್ವತ್ತೈದು.
ಒಂದು ನಲವತ್ತೈದು ಹೇಳ್ತಿದ್ರ.
ಹಾಂ, ಅಲ್ಲಲ್ಲಾಗಿಲ್ಲ, ಅಲ್ಲಿ ಮಾಡಿಲ್ಲ.
ಅಲ್ಲೋ? ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಮಸ್ಲ ಹೊಸಳ್ಳಿ ಅಂತ ಕುರುಬರಳ್ಳಿ.
ಕುರುಬ್ರಳ್ಳಿ.
ಹ್ಞೂ
ಮೊಸಳೆ ಹೊಸಳ್ಳಿನಾ?
ಹ್ಞೂ.
ನಿಮ್ಮ ಹೆಸರು?
ಸ್ವಾಮಿಗೌಡ.
ಸ್ವಾಮಿಗೌಡ.
ಹ್ಞೂ.
ವಾರ ವಾರ ಬರ್ತಾ ಇರ್ತೀರ?
ಇಲ್ಲ, ಇವತ್ತೇ ಬಂದಿರೋದು.
ಇವತ್ತೇ ಬಂದಿದ್ರದು.
ಹ್ಞೂ.
ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ವ್ಯಾಪಾರಕ್ಕೆ ಬಂದಿರೋದು, ಸಾಕಿರೋವು.
ನೀವು ಸಾಕಿರೋದು.
ಹ್ಞೂ.
ಹಾಂ ಹಾಂ. ಆರಾಮ ಮಾಡವೆ?
ಆರಾಮ್ ಮಾಡ್ಯಾವೆ, ಗಾಡಿ ಮಾಡ್ಯಾವೆ, ಎಲ್ಲನೂ ಮಾಡ್ಯಾವೆ ಕೆಲಸವ.
ಹಾಂ
ಗಾಡಿ,
ಹಾಂ. ಗಾಡಿನೂ ಹೊಡೆದವ?
ಹಾಂ, ಗಾಡಿ ಹೊಡೆದವಣ್ಣ.
ಹಾಂ ಹಾಂ.
ಹ್ಞೂ. ನೀನೇ ಹೇಳ್ಕಂತ.
ನಾನು ಹೇಳ್ಬಾರ್ದು, ತಿಳ್ಕೊಂಡಲ್ಲೇ ಹೇಳಕ್ ನಾವು.
ಹಾಂ, ಯೂಟ್ಯೂಬ್ಗೆ ಹಾಕ್ತೀವಿ. ನಾನು ನಿಮ್ಮವ ಏನು ಹೇಳಿದ್ರ?
ಓಕೆ, ಒಂದು ಐದು ಹೇಳ್ತೀವಿ.
ಒಂದು ಐದು ವರಿಗಳು.
ಹಾಂ, ஒரு ಎರಡಲ್ಲು.
ಎರಡಲ್ಲ ಐತೆ. ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ರಾಜೇಶ್ ಅಂತ.
ರಾಜೇಶ್. ಆರಾಮ ಮಾಡವೆ?
ಓ ಪಕ್ಕ.
ಸಾಕಿರೋದು ವ್ಯಾಪಾರನ?
ಹಾಂ, ವ್ಯಾಪಾರ ವ್ಯಾಪಾರನೇ ಸಾಕ್ತೀವಿ, ತರ್ತೀವಿ ಎಲ್ಲ ಮಾಡಿ.
ವ್ಯಾಪಾರನ ಸಾಕಿರೋದು? ಹಾಂ ಹಾಂ. ಇವು ನಿಮ್ಮವ?
ಹ್ಞೂ, ಅವು ನಮ್ಮ.
ಇವಕ್ಕೇನು ಹೇಳಿದ್ರ?
ಅವು ತೊಂಬತ್ತೆಂಟು ಹೇಳ್ತೀವಿ.
ತೊಂಬತ್ತೆಂಟು ವರಿಗಳು.
ಹ್ಞೂ, ಇನ್ನೊಂದು ಇನ್ನೊಂದು ಚೀಲ.
ಅಲ್ಲಾಗಿಲ್ಲ. ತೊಂಬತ್ತೆಂಟು ಸಾವಿರ.
ಹ್ಞೂ,
ಹೆಗ್ಗಟ್ಟ. ನಿಮ್ಮ ಹೆಸರು?
ರಾಜೇಶ್ ಅಂತ.
ರಾಜೇಶ್.
ಹ್ಞೂ, ನಂಬರ್ ಹಾಕಿ.
ಫೋನ್ ನಂಬರ್ ಹೇಳಿ.
Double nine zero two seven double six eight seven one.
ಹಾಂ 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 ಹಾಂ. ನಾನು ನಿಮ್ಮವ ಏನು ಹೇಳಿದ್ರ?
ಒಂದು ಮೂವತ್ತು.
ಒಂದು ಮೂವತ್ತು ವರಿಗಳು. ಅಲ್ಲೋ?
ಎರಡಲ್ಲ.
ಎರಡಲ್ಲ ಆಯ್ತು. ಯಾವೂರು?
ಇಲ್ಲೇ ಚೌಟಿ ಕೊಪ್ಪಳು.
ಚೌಡಿಕೊಪ್ಲು. ನಿಮ್ಮ ಹೆಸರು?
ನಟರಾಜ್.
ನಟರಾಜು.